ನಮ್ಮದು ಚಾ ಎಲ್ಲ ಕುಡ್ದಾಯ್ತು, ಆಗ್ಲೇ ಚಾ ಎಲ್ಲ ಕುಡ್ದಾಯ್ತು. ಈಗ ಬೆಳಿಗ್ಗೆ ನಮಗೊಂದು ಶಾವಿಗೆ ಮಾಡಿದ್ದು ಭಾರಿ ಒಳ್ಳೆಯ ರುಚಿ. ಹಾಗೆ ಮತ್ತೆ ಅದು ತುಂಬಾ ಬಿಡಿ ಬಿಡಿಯಾದ ಶಾವಿಗೆ, ತುಂಬಾ ಒಳ್ಳೆ ರುಚಿ ಇತ್ತು. ನಿಮಗೆ ತೋರಿಸ್ತೇನೆ ಹೇಗೆ ಬಿಡಿ ಬಿಡಿಯಾಗಿ ಉಂಟು ಅಂತೇಳಿ.
ನಿನ್ನೆ ಶಾವಿಗೆ ಮಾಡಿದ್ದು, ಇವತ್ತಲ್ಲ, ಈಗ ಬಿಸಿ ಮಾಡಿ ಹೀಗೆ ಆದದ್ದು ನೋಡಿ, ಬಿಡಿ ಬಿಡಿಯಾಗಿ ಬಂದೆ. ಮತ್ತೆ ಇದು ಇದಕ್ಕೆ ಇದು ಹಾಕಿ ಹಾಕಿದ್ದು ಯಾವ್ದಂತ ಹೇಳಿದ್ರೆ ಬಾಯ್ಲ್ ರೈಸ್ ಬರ್ತಲ್ಲ, ನಾವು ಊಟ ಮಾಡ್ತೇವೆ ನೋಡಿ, ಅದನ್ನು ಹಾಕಿ ಮಾಡಿದ್ದು. ಈ ಸೊಸೈಟಿ ರೈಸ್ ಉಂಟಲ್ಲ, ಅದು ಅಂಟ ಅಂಟು ಬರ್ತದೆ ಅಲ್ಲ, ಈಗ ಬರುದಿಲ್ಲ, ಬಿಡಿ ಬಿಡಿಯಾಗಿ ಬರುದಿಲ್ಲ, ಅಂಟಂಟು. ಮೊನ್ನೆ ನಾವೇ ಮಾಡಿದೆವು ಅಂಟಂಟು ಅದು ನೋಡಿ, ಇದು ನೋಡಿ ಉದುರು ಉದುರಾಗಿ,
ಸ್ವಲ್ಪ ಕೂಡ ಅಂಟಿಲ್ಲ ಇದು.
ಸ್ವಲ್ಪ ಕೂಡ ಅಂಟಿಲ್ಲ,
ಅದಿಂತಕ್ಕೆ ಆನಂದ ರೈಸ
ಆನಂದ ಅಲ್ಲ. ಮತ್ತೆ ಊಟ ಮಾಡುದು ಬೇರೆ ಎಂತದ ಈ ರೀತಿ ಉಂಟು, ಬಿಡಿ ಬಿಡಿಯಾಗಿ ಉಂಟು.
ಊಟ ಮಾಡೋ ಇನ್ನೊಂದು ಅಕ್ಕಿ. ಅದು ರೌಂಡ್ ರೌಂಡ್ ಇತ್ತು ಶಾವಿಗೆ, ಅದು ಬಿಸಿ ಮಾಡಿ ಹ್ಮ್ ಎಲ್ಲ ಹುಡಿ ಹುಡಿ ಆದ ಹಾಗೆ ಆಗಿದೆ.
ಅದು ಬಿಸಿ ಮಾಡಿ ಹಾಗೆ ಆದದ್ದು ಅದು. ನಿನ್ನೆ ಮಾಡಿದ್ದು, ಈಗ ಅದು ಬಿಸಿ ಮಾಡಿದ್ರೆ ಅದು ಇದು ಚೌಲಿ ಚೌಲಿ ಇರ್ತದೆ, ಅದಕ್ಕೆ ಬೇಕಾಗಿ. ಇದ್ರಲ್ಲಿ ನೋಡಿ ಶಾವಿಗೆ ಮಾಡಿದ್ದು. ಇದು ಕಬ್ಬಿಣದ ನಾವು ತಗೊಂಡು ನಮ್ಮಲ್ಲಿ ಒಂದು ಹಾಳಾಗ್ತಿತ್ತು, ಚಿಕ್ಕದು ಇಷ್ಟೇ ದೊಡ್ಡದಿದ್ದದು, ಅದನ್ನು ಕೊಟ್ಟು ಇದನ್ನು ತಂದದ್ದು. ಇದರಲ್ಲಿ ಒಳ್ಳೆದಾಗ್ತದೆ ಶಾವಿಗೆ ಮಾಡಲಿಕ್ಕೆ, ಬೇಗ ಆಗ್ತದೆ ಕೂಡ. ದೊಡ್ಡ ದೊಡ್ಡದು ಇದು, ಜಾಸ್ತಿ ದೊಡ್ಡ ಶಾವಿಗೆ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲದ್ರೆ ಚಿಕ್ಕದಾದ್ರೆ ಚಿಕ್ಕ ಚಿಕ್ಕ ಸ್ವಲ್ಪ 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 ಹಾಕಿ ಪುಂಡಿಯನ್ನು ಮಾಡುದು.
ಅದನ್ನು ತೊಳಿಲಿಕ್ಕೆ ಇಟ್ಟಿದ್ದಾರೆ ಅದು.
ಇದನ್ನು ಅದು ನೆನೆಲಿಕ್ಕೆ ಇಟ್ಟಿದ್ದೇನೆ.
ಹ್ಮ್ ನೆನೆಸಿ
ಇದರ ಒಳಗಿದ್ದು ನೆನೆದು ನೆನೆದು ಬೇಗ ತೆಗಿಲಿಕ್ಕೆ ಆ ಕಣ್ಣು ಕಣ್ಣು ಉಂಟಲ್ಲ, ಅದರಿಂದ ಎಲ್ಲ ಹಿಟ್ಟನ್ನು ತೆಗಿಬೇಕು ಇನ್ನು ಪುಂಡಿ ಹಿಟ್ಟನ್ನು. ಈ ರೀತಿ ದೊಡ್ಡದು ಬೇಗ ಆಗ್ತದೆ ಕೂಡ ಶಾವಿಗೆ ಮಾಡಲಿಕ್ಕೆ. ನೀವು ತರುವಾಗಲೇ ಆದರೂ ಚಿಕ್ಕ ತರಬೇಡಿ, ದೊಡ್ಡದನ್ನು.
ನೋಡಿ, ಇದೊಂದು ಸೊಳ್ಳೆ ನೋಡಿ ಅಂತ ಎಷ್ಟು ದೊಡ್ಡದು, ಇದು ದೊಡ್ಡದು, ಇದಕ್ಕಿಂತ ದೊಡ್ಡದು ಬಂದಿತ್ತು. ಈಗ ನೋಡಿ ಎಷ್ಟು ಆದ್ರ ಎಲ್ಲ ಪಾಟೆಲ್ಲ ಬಿಚ್ಚುತ್ತಾ ಉಂಟು ನೋಡಿ ಇಲ್ಲಿ ಎಲ್ಲ.
ಡುಯ್ ಅಂತೇಳಿ ನಿನ್ನೆ ಒಂದು ಬಂದಿದೆ, ಹಗಲು ಬಂದೆ, ಹಗಲು ಸೊಳ್ಳೆ ಕಚ್ಚಬಾರ್ದಂತೆ, ಮೈದೆ ಬರ್ತದೆ ಎಂಥದ್ದು ಡೆಂಗಿ ಡೆಂಗಿ ಬರ್ತದೆ ಬೇಗ.
ಡೆಂಗಿ ಡೆಂಗಿ ಬರ್ತದೆ ಅಂತ ಹೇಳ್ತಾರೆ ನೋಡಿ. ಎಷ್ಟು ದೊಡ್ಡದು, ಎಲ್ಲ ಬ್ಯಾಟಲ್ಲಿ ಹೊಡೆದದ್ದು.
ಹ್ಞೂ
ಇದು ದೊಡ್ಡದಿತ್ತು, ಕಾಲೆಲ್ಲ ಮುರಿದು ಹಾಕಿದ್ದೇನೆ.
ನಿನ್ನೆ ಒಂದು ಓಡ್ <laughs> ನಿನ್ನೆ ಒಂದು ಓಡಿ ಹೋಗಿದೆ ಬ್ಯಾಟಲ್ಲಿ ಹೊಡೆಯುವಾಗ.
ದೊಡ್ಡ ಸೊಳ್ಳೆ.
ಚಿಕ್ಕದು ಸೌಂಡು.
ಹ್ಮ್ ಸೌಂಡ್ ಎಷ್ಟು ದೊಡ್ಡದುಂಟು ನೀರಿದ್ದು ನೋಡಿ.
ಹ್ಞೂ
ಈಗ ಮುಳ್ಳಿಗೆ ನಾಚಿಗೆ ಆಗ್ತದೆ ನೋಡಿ, ನಾಚಿಗೆ ಮುಳ್ಳು ಆಯ್ತು, ನಾಚಿ ನಾಚಿಗೆ ಆಯ್ತು, ನಾಚಿಗೆ ಮುಳ್ಳು ಅಂತ ನಾ ಬೇರೆ ಎಂತದ ಹೆಸರುಂಟು ಇದಕ್ಕೆ.
ನಾಚಿಗೆ ಮುಳ್ಳು ಇದಕ್ಕೆ ಹೆಸರು ನೋಡಿ. ನೋಡಿ ಹೀಗೆ ಆಗುದು, ಹೀಗೆ ಮಾಡಿದ ಕೂಡಲೇ ತನ್ನ ನಾಚಿಕೆ ಆಯ್ತು ಅದಕ್ಕೆ. ಹಾಂ ಬೇರೆ ಉಂಟು, ನಾವು ನಾಚಿಕೆ ಮುಳ್ಳು ಅಂತ ಎಲ್ಲ ನಾಚಿಕೆ ಆಯ್ತು ಅದಕ್ಕೆ.
ಎಲ್ಲದಕ್ಕೆ ನಾಚಿಕೆ ಆಗ್ತಾ ಉಂಟು ಈಗ.
ಹಾ, ಶೇಮ್.
ಅದಕ್ಕೆ ನಾವು ವಿಡಿಯೋ ಮಾಡೋದಕ್ಕೆ ನಾಚಿಕೆ ಅದಕ್ಕೆ.
ಹಾ, ಅದಕ್ಕೆ ನಾಚಿಕೆ ಆಯ್ತು. ಹೀಗೆ ಮಾಡಿದ್ರೆ ಮಾತ್ರ, ಇಲ್ಲದೆ ಮಾಡಿದ್ರೆ ಎಲ್ಲ ಅದು ಯಾವುದಕ್ಕೆ ಆಗ್ತದೆ ಮದ್ದಿಗೆಲ್ಲ.
ಹ್ಮ್ ಮದ್ದಿಗೆ ನಾಚಿಕೆ ಮುಳ್ಳು. ಈಗ ವಿಡಿಯೋ ತೆಗೆಯುವಾಗ ನಾಚಿಕೆ ಆಗ್ತದೆ. ನೀ ವಿಡಿಯೋ ತೆಗಿತಿದ್ದೇನೆ, ಆಯ್ತು, ನಾಚಿಕೆ ಆಗ್ತಾ ಉಂಟು. ನೀನು ನಾಚಿಕೆ ಮಾಡ್ತಾ ಇರು, ನಾವು ಮತ್ತೆ ಬರ್ತೇವೆ. ಮಳೆ ಬಂತು, ಕೆಲಸ ಆಗಿ ಬರುವಾಗ ಇಲ್ಲಿ ಮಳೆ ಮಳೆ ಶುರು, ಟ್ರೈನ್ ಹೋಗ್ತಾ ಉಂಟು. ಮಳೆ ಬರುವಾಗ ಎಷ್ಟು ಚಂದ ಅಲ್ಲ, ಗುಡ್ಡ ಕಾಡು ಅದೆಲ್ಲ. ಸೊಳ್ಳೆಯ ಕ್ರೀಮ್ ತಂದಿದ್ದಾರೆ ಮನೆಯಲ್ಲಿ, ಅದನ್ನು ಹಚ್ಚಲಿಕ್ಕೇನೆ ನೆನಪಿಲ್ಲ. ಯಾವಾಗ್ಲೂ ಹಚ್ಚುದಿಲ್ಲ ಅಲ್ಲ ಸೊಳ್ಳೆದು, ಇವತ್ತು ಹಚ್ಚಲಿಕ್ಕೇನೆ ನೆನಪಿಲ್ಲ. ನೋಡಿ ಫುಲ್ಲು ಸೊಳ್ಳೆ ಬರ್ತಾ ಉಂಟು. ನಿನ್ನೆ ಹಚ್ಚಿದ್ದೆ, ತೋಟಕ್ಕೆಲ್ಲ ಹೋಗುವಾಗ ಈಗ ಹಚ್ಚುತ್ತಾ ಇದ್ದೇನೆ. ಅದು ಕೆಲವೊಂದ್ಸಲ ನೆನಪೇ ಆಗದೆ ಬಾಕಿ ಆಗ್ತದೆ. ಮಳೆ ಹಾ ಅದೇ ನೋಡಿ ಕಾಣ್ತದಾ, ಜೋರು ಮಳೆ ಬರ್ತಾ ಉಂಟು.
ಮಳೆ ಬರ್ತಾ ಉಂಟಲ್ಲ,
ಇಂಥ ಕೊಡೆ ಚಂದ ಅಲ್ಲ, ಮ ಹಿಡ್ಕೊಳ್ಳಿಕ್ಕಿಲ್ಲ.
ಇದು ಇಟ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ದೊಡ್ಡದಾಗ್ಬೇಕು, ಸ್ವಲ್ಪ ಚಿಕ್ಕದಾಯ್ತು. ಹೋದ ಜಾಸ್ತಿ ಮಳೆ ಬಂದ್ರೆ ಒದ್ದಾಗ್ಬೋದು.
ಇದು ಚಿಕ್ಕ ಮಕ್ಳಿಗೆ ಒಳ್ಳೇದು, ನಮಗೆ ಸ್ವಲ್ಪ ದೊಡ್ಡ ಕೊಡೆ ಬೇಕಿತ್ತು, ಚಿಕ್ಕದು ಹಿಡ್ಕೊಳ್ಳಿಕ್ಕಿಲ್ಲ.
ಹ್ಮ್ ಅದಕ್ಕೆ ಚಿಕ್ಕದಿದೆ. ಹೌದು, ಹಿಡ್ಕೊಳ್ಳಿಕ್ಕಿಲ್ಲ, ಸೀದಾ ಹೋಗುದು ಈಗ ಮಳೆಗಾಲದಲ್ಲಿ ಈಗ ಸೀದಾ ಹೋಗುದು.
ಹಾ ಹೀಗೆ ಹೋಗಿ ಹೋಗಿ ಸೀದಾ ಹೋಗುದೆ.
Mangalore ಇಗೆ ಶಟ್ಲ್ ಕಾಕ್ ಅಂತ ಬರ್ತಾ ಇಲ್ಲ ಒಂದು ಆಡುವುದು ನಮ್ಗೆ.
ಶಟಲ್ ಕಾಕ್ ಉಂಟಲ್ಲ ಅದೇ ರೀತಿಯಲ್ಲಿ ಅಣಬೆಯಾ ಅಂತ ನೋಡುವ.
ಅದೆಂತದು
ಅಣಬೆ ನೋಡಿ ಹೇಗೆ ಉಂಟು ಅಂತ,
ಇದು ಈಗೇನು ಅದ್ರಲ್ಲಿ ಎಂತದುಂಟು.
ಬೇರೆ ರೀತಿ ಬೇರೆ ರೀತಿಯಲ್ಲಿ ನೋಡಿ. ನೀರು ದೋಸೆಯ ಇದ್ರಾಗಿ ಉಂಟಲ್ಲ, ನೀರು ದೋಸೆ ಮತ್ತೆ ಅದರದ್ದು ಇದು ಎಂತ ಎಂತ ಹೇಳುದದು, ನೀರು ದೋಸೆಯ ನೀರು ದೋಸೆ ಅಲ್ಲ ನೋಡ್ಲಿಕ್ಕೆ, ಅಣಬೆ ವಿಷದ್ದು ಅಲ್ಲ, ವಿಷದ ಅಣಬೆ
ಹಾಗೆ ಉಂಟು. ಹಾ ಹಾ, ವಿಶ್ವದನದು ಅದು ದೊಡ್ಡದುಂಟು.
ನೋಡಿ. ಈ ಕಾಡು ಉಂಟಲ್ಲ, ಇಲ್ಲಿ ಸೈಡಲ್ಲಿ ಇತ್ತು ದೊಡ್ಡ ಅಣಬೆ. ಮತ್ತೆಂತ ಗೊತ್ತುಂಟ, ಮಳೆ ಬರ್ತದಲ್ಲ ಆಗ ಆ ಇದು ಬೆಟ್ಟ, ಬೆಟ್ಟದಿಂದ ಮಳೆ ಬರುವಾಗ ಚಂದ ಕಾಣ್ತದೆ. ಹೇಗೆ ಗೊತ್ತುಂಟ, ಅಲ್ಲಿ ಮಳೆ ಬರುದು ಬರ್ತಾ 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 ನಮ್ಮ ಆಚೆ ಬರುದು. ಹಾಗೆ ಇದು ತುಂಬಾ ಚಂದ ಕಾಣ್ತದೆ ಮಳೆ ಬರೋ. ಒಂದಿನ ತೋರಿಸ್ತೇನೆ, ಬೆಟ್ಟದಿಂದಲೇ ಮಳೆ ಬರುದು, ಅದು ನಮ್ಗೆ ಗೊತ್ತಾಗುದಿಲ್ಲ ಅಲ್ಲ, ಮಳೆ ಬಂದು ಆಗಿರ್ತದೆ, ಮತ್ತೆ ನಮಗೆ ಗೊತ್ತಾಗುದು ಮಳೆ ಬಂತು ಅಂತೇಳಿ. ಇಲ್ಲದಿದ್ರೆ ಮಳೆ ಬರೋ ಮೊದ್ಲೇ ಆದ್ರೆ ನಿಮಗೆ ತೋರಿಸ್ಬೋದು, ಹಾ ಅಲ್ಲಿಂದ ಬೆಟ್ಟದಿಂದ ಬರ್ತದೆ ಗೊತ್ತಾಗ್ತದೆ. ಕೆಲವೊಂದ್ಸಲ ಹೇಗೆ ಗೊತ್ತುಂಟಾ, ಅಲ್ಲಿ ಮಾತ್ರ ಮಳೆ ಕಾಣ್ತದೆ ನಮಗೆ. ಗುಡ್ಡ ಇಲ್ಲಿ ನಮ್ಮ ಮನೆಯ ಮೇಲೆ ಅಲ್ಲಿ ನಿಂತ್ರೆ ಆ ಗುಡ್ಡದಲ್ಲಿ ಮಾತ್ರ ಮಳೆ ಬರುದು, ಈಚೆ ಬರುದಿಲ್ಲ. ಕೇಳ್ತದೆ ಸೌಂಡು, ಮಳೆ ಬರುದಿಲ್ಲ. ಹಾಗೆ ಜೋರು ಮಳೆ ಬಂತು. ನೋಡಿದ್ರಲ್ಲ ಕಾಡಲ್ಲಿ ಎಂತ ಇತ್ತು ಅಂತ ಹೇಳಿ, ಅದೊಂದು ರೀತಿಯಲ್ಲಿ ವಿಚಿತ್ರ ಅಲ್ಲ ಅಣಬೆ, ಒಂದು ಡಾಟ್ ಡಾಟ್ ಆಗಿ ಒಂದು ರೀತಿಯಲ್ಲಿ ದೋಸೆ ರೀತಿಯಲ್ಲಿ ಎಲ್ಲ ಅದು ಆ ನೀರು ದೋಸೆ ರೀತಿಯಲ್ಲಿ.
ಹ್ಮ್ ದೊಡ್ಡ ನೀರು ದೋಸೆಯಲ್ಲಿ ತಿಂದಿದ್ದು ದೊಡ್ಡದಿತ್ತು,
ಅದು ಮಳೆ ಬೆಳಿಗ್ಗೆ ಹೋಗ್ಬೇಕಿತ್ತು, ಬೆಳಿಗ್ಗೆ ಅಂದ್ರೆ ಬೇಗ ಹೋಗ್ತಿದ್ರೆ ಈಗ ನಾವು ಒಂದು ಹನ್ನೊಂದು ಗಂಟೆ ಆಗ್ತಾ ಬಂದದಷ್ಟೇ ನಾವು ಹೋಗುವಾಗ. ನಾವು ಬೆಳಿಗ್ಗೆ ನೋಡಿದ್ರೆ ಆ, ಇಷ್ಟು ದೊಡ್ಡದಿರ್ತದೆ.
ದೊಡ್ಡದಿತ್ತು ದೊಡ್ಡದಿತ್ತು. ಅದು ಅದು ಹೀಗೆ ಆಗಿದೆ, ಕೊಡೆ ಕೊಡೆ ಮಾಡಿಸ್ತೇವಲ್ಲ ನಾವು, ಆ ರೀತಿ ಆಗಿದೆ ಅದು ನಾವು ಹೋಗುವಾಗ.
ಆ, ಹಾಗೆ ಹಾಗೆ ಇತ್ತು ಮಳೆ ಬಂದು. ಅದೊಂದು ರೀತಿಯಲ್ಲಿ ಇದು ಎಂತ ಹೇಳುದು, ವಿಚಿತ್ರವಾಗಿತ್ತು ಒಂದು. ಅದು ಮಾತ್ರ ವಿಷ, ತುಂಬಾ ವಿಷ.
ಖುಷಿ
ಮತ್ತೆ ಈಗ ನೀವು ನೋಡಿರ್ಬೋದು, ಇನ್ನು ಅಣಬೆ ಎಲ್ಲ ಕಡೆ ಸಿಗ್ತದೆ, ಅಂದ್ರೆ ಹಳ್ಳಿಗಳಲ್ಲಿ. ಯಾರು ಕೂಡ ಒಂದು ವಿಷದೊಂದು ತಿನ್ಲಿಕ್ಕೆ ಹೋಗ್ಬೇಡಿ, ಅಣಬೆ ತಿನ್ನದಿದ್ರು ಆಗ್ಬೋದು, ಆ ಆಗ್ಬೋದು, ವಿಷ ತಿನ್ಬೇಡಿ, ಸಾಯ್ತಾರೆ ತಿಂದ್ರೆ.
ಯಾವುದು ತಿನ್ನೋದು ಆಗ್ಬೋದು, ವಿಷ ತಿನ್ನೋದು ಬೇಡ.
ಮತ್ತೆ ಅದು ಕೆಲವೊಂದು ವಿಡಿಯೋ ನೋಡಿ ಎಲ್ಲ ಆ ಇದೆ ಇದೆ ಅಣಬೆ, ಆ ಸೇಮ್ ಉಂಟು ಅಣಬೆ ಅಂತೇಳಿ ಹಾಗೆ ಸಹ ಪದಾರ್ಥ ಕರಿ ಎಂತ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂತ ಹೇಳಿದ್ರೆ ವಿಡಿಯೋದಲ್ಲಿ ಇರುವ ಹಾಗೆ ಅಲ್ಲಿ ನೋಡಿದ್ರೆ ಅದು ಡಿಫ್ರೆಂಟ್ ಇರ್ತದೆ. ಅದು ವಿಡಿಯೋದಲ್ಲಿ ಎಂತ ಕಾಣುದು ಬೇರೆ, ಅಲ್ಲಿ ರಿಯಲ್ ಆಗಿ ಇರುದು ಬೇರೆ, ಬೇರೆ ರೀತಿಯಲ್ಲಿ ಇರ್ತದೆ. ಹಾಗೆ ದಯವಿಟ್ಟು ಯಾರು ಕೂಡ ಅಣಬೆ ಒಂದು ಗೊತ್ತಿಲ್ಲದೆ ವಿಷದ್ದು ಎಂತ ತಿನ್ಲಿಕ್ಕೆ ಹೋಗ್ಬೇಡಿ. ಆ ಗೊತ್ತಿದ್ದವ್ರು ಇರ್ತಾರಲ್ಲ, ಸ್ವಲ್ಪ ಏಜ್ ಆದವರೆಲ್ಲ ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಗೊತ್ತಾಗ್ತದೆ. ಅವರಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ ಇರ್ತದಲ್ಲ, ಮೊದ್ಲಿಂದಲೇ ಅವ್ರಿಗೆ ಗೊತ್ತಿರ್ತದೆ ಹೇಗೆಲ್ಲ ಅಣಬೆ ಒಳ್ಳೇದಿರ್ತದೆ ಅಂತೇಳಿ. ಆದ್ರಿಂದ ಯಾರು ಕೂಡ ವಿಷದೊಂದು ತಿನ್ಲಿಕ್ಕೆ ಹೋಗ್ಬೇಡಿ ಅಣಬೆ. ಈಗ ನೋಡಿದ್ರು ಹಾ
ಈಗ ಬೇರೆ ಬೇರೆ ಅಣಬೆ ಸಿಗ್ತದೆ. ಮತ್ತೆ ಆ ಪ್ಲೇಸಲ್ಲಿ ಯಾವತ್ತೊಮ್ಮೆ ನಮ್ಗೆ ತುಂಬಾ ಒಂದು ಬಟ್ಟಿ ಅಣಬೆ ಸಿಕ್ಕಿದೆ.
ಹೌದು,
ಹಾಗೆ ನಾವು ಇವತ್ತು ಕೂಡ ಹೋದದ್ದು ಆ ಪ್ಲೇಸಲ್ಲಿ ಈ ಸಲ ಇಲ್ವೇ ಇಲ್ಲ, ಕಾಟ ಅಣಬೆ ಉಂಟು ವಿಷದ್ದು.
ಇಲ್ಲ ಆ ಕಾಟ ಉಂಟು ನೋಡಿ. ಇದು ಮೊನ್ನೆ ನಿಮ್ಗೆ ನಾವು ತೋರಿಸಿದ್ದೇವಲ್ಲ ತರಕಾರಿ ಎಷ್ಟೆಷ್ಟು ಆಗಿದೆ ಅಂತ ಹೇಳಿ ನೋಡಿ.
ಅದಕ್ಕೆ ಇದು ಹಾಕುವ ಅಷ್ಟೇ. ಎಂತ ದೊಂಪ ದೊಂಪ ದಾರ ಬೇರೆ ಹಾಗೆ ಹೇಳುದು. ಹ್ಮ್ ಕುಂಬಳಕಾಯಿ ಅಲ್ಲ, ಬೇರೆ ಬೇರೆ ಇದು
ಕುಂಬಳಕಾಯ ದಾರೆ ಪೀರೆ ಅಂದ್ರೆ ಇದು ಎಂತದು ದಾರೆ ಪೀರೆ,
ಹಾಗಲಕಾಯಿ ಅಲ್ಲ, ಮತ್ತೊಂದು ಬರ್ತದೆ ದೊಡ್ಡದು ಪಡವಲಕಾಯಿ ಅಲ್ಲ, ಮತ್ತೆ ದಾರ ದಾರ ಉಂಟು.
ಪಡವಲಕಾಯಿ. ಮತ್ತೆ ಯಾವ್ದು ಇನ್ನೊಂದು ಹೀರೆಕಾಯಿ.
ಹಾ ಇಲ್ಲಿ ಆಗಿದೆ ಚಿಕ್ಕ ಚಿಕ್ಕ ಹೀರೆ ಹೀರೆಕಾಯಿ ಅಂತಲ್ಲ, ಹೀರೆಕಾಯಿ ಅಂತ ಗೊತ್ತು ಬಾಯಿಗೆ ಬಂತದ್ದು.
ದಾರೆ ಹಾ ಹೌದಾ ಅಂತ ಹೀರೆಕಾಯಿ ಎಲ್ಲಿ ಆಗಿದೆ? ಹೂವಾಗಿದೆ ಅಷ್ಟೇ,
ಇಲ್ಲ ಅಲ್ಲ, ಚಿಕ್ಕದಾಗಿದೆ ಇಲ್ಲಿ ನಾನು ತೋರಿಸಿದೆ ಇಲ್ಲಿ. ಅದು ಈಗ ಹೂವಲ್ಲ ಇಲ್ಲಿ ಬಿಟ್ಟದೆಂತದ್ದು ಬುಡ ಬುಡದಲ್ಲಿ.
ಹೂವಾಗಿದೆ. ಎಲ್ಲಿ?
ಈಗ ಇಲ್ಲಿ ಹೀರೆಕಾಯಿ.
ಆ ಹೀರೆಕಾಯಿ ಅಂತಲ್ಲ, ಹಾ ಹೀರೆಕಾಯಿ ಇದು.
ಹಾ ಹೀರೆಕಾಯಿ ಪಡವಲಕಾಯಿ ಅಲ್ಲ, ಅದಕ್ಕೆ ಇದು ಇದು ಹಾಕುವ ಎಷ್ಟು ಇಂಥದ್ದು ಅದು ತುಂಡು ಮಾಡಿ ಹಾಕ್ಬೇಕು.
ಹ್ಮ್ ಬೆಂಡೆಕಾಯಿ ಮತ್ತೆ ಅದು ತೊಂಡೆಕಾಯಿ. ಅಲ್ಲಿ ಅದು ಸ್ವಲ್ಪ ಸತ್ತುತ್ತಾ ಬಂದಿದೆ ಯಾಕೆ?
ಅದು ಅದು ಬೇರೆ ಜಾಗ ಆಗಿ ಅಂತಲ್ಲ, ಅವತ್ತು ಅಲ್ಲಿ ಇತ್ತು, ಅದು ಇಲ್ಲಿ ನೆಟ್ಟು ಅದು ಎಂತ ಅಲ್ಲ, ನೀರು ಜಾಸ್ತಿ ಆಗಿ ಅಂತ ಅಲ್ಲ, ಹಾಗೆ ಆಗಿರ್ಬೋದು.
ಹಾ ಆಗಿರ್ಬೇಕು ಈ ಜಾಗ ಆಗಿರ್ಲಿಕ್ಕೂ ಸಾಕು. ಹ್ಮ್ ನೋಡಿ, ಅದಕ್ಕೆ ಜಾಗ ಸೆಟ್ ಆಗದಿದ್ರೆ ಆಗುದೇ ಇಲ್ಲ.
ಇದು ನಮ್ಗೆ ಇದು
ಫಸ್ಟ್ ಇದು ಫಸ್ಟ್ ಟೈಮ್ ನಾವು ತೊಂಡೆಕಾಯಲ್ಲಿ ನೆಡುದು ನೋಡಿ.
ಹಾ ಹಾಗೆ ಇಲ್ಲಿ ಇದು ಚಂದ ಎಂತ ಅರಶಿನ
ಅರಶಿನ ಎಲೆ, ಅರಶಿನ ಎಲೆ ಇದೇ ಪ್ಲೇಸ್ ಯಾವತ್ತು ವರ್ಷ ಚಂದ ಇದಾಗ್ತದೆ.
ಆವತ್ತಿದೆ ಸೈಡ್ ಮತ್ತೆ ಇಲ್ಲಿ
ಮತ್ತೆ ಅಲ್ಲೆಲ್ಲ ಹಾಕಿದ್ದುಂಟಲ್ಲ, ಇದು ಬೆಂಡೆಕಾಯಿ, ಇದು ಇದು ಬೆಂಡೆಕಾಯಿ, ಇದು ಹ್ಮ್ ಅಲ್ಲಿ ದೊಡ್ಡದಾಗಿದೆ ಬೆಂಡೆಕಾಯಿ.
ಇಲ್ಲಿ ಒಂದು ದೊಡ್ಡದು. ಇಲ್ಲೆಲ್ಲ ಬೀಜ ಹಾಕಿದ್ದೇನೆ ಬೇರೆ ನಾನು, ಅದು ಒಂದು ಸಹ ಆಗ್ಲಿಲ್ಲ ಅಂತ, ಎಂತ ತಿಂದಿದೆ ಅಂತ. ಬೆಂಡೆಕಾಯಿ ಹಾಕಿದ್ದೇನೆ ಇಲ್ಲಿ ಅಂತ ತಂದು, ಒಂದು ಸಹ ಆಗ್ಲಿಲ್ಲ.
ಇಲ್ಲಿ ತೊಂಡೆಕಾಯಿದು ಇಲ್ಲಿ ಜಾಗ ಇನ್ನು ನೋಡುವ ಸ್ವಲ್ಪ ದಿನ, ಮತ್ತೆ ಜಾ ಜಾಗ ಚೇಂಜ್ ಮಾಡಬೇಕು.
ಅಲ್ಲ ಬೇರೆ ನೆನಪಿಗೆ ನೋಡ್ಬೇಕಾಗ್ತದ ಅಂತ. ವೈಟ್ ಬದನೆಕಾಯಿ, ಬಿಳಿ ಬದನ ಚಿಕ್ಕ ಚಿಕ್ಕದುಂಟು ಇಲ್ಲಿ ಉಂಟು, ಅಲ್ಲಿ ಇಲ್ಲೊಂದು ಇಲ್ಲಿ ದೊಡ್ಡದಾಗಿದೆ ಗಿಡ.
ಬಿಳಿ ಬದನೆಕಾಯಿ ಉಂಟಾ?
ಹ್ಮ್ ಅದನ್ನು ಮುಟ್ಟಿದೆ ಅದನ್ನೇ. ಕಂಬಳಿ ಹುಳ.
ಕಂಬಳಿ ಹುಳವ ಅದು ಸ್ವಲ್ಪ ಇದು
ಇಲ್ಲಿ ಒಂದು ದೊಡ್ಡದು ಮಲಗಿದೆ, ಅದು ಗಟ್ಟಿ.
ಅದು ಎಲೆ. ಹಾ ಇಲ್ಲಿ ಇಲ್ಲಿ ಉಂಟು. ಹಾ ಅಲ್ಲಿ ಬಿಳಿ ಬದನೆಕಾಯಿ. ಒಂದೇ ಕಡೆ ಹೇಗೆ ಮಲಗಿದ್ದಾರೆ ನೋಡಿ. ಆರು ಬೆಕ್ಕುಗಳು ಒಂದ್ರಲ್ಲಿ ಉಂಟು.
ಆರು ಬೇಕು ಉಂಟು ಅದರಲ್ಲಿ, ಐದು ಐದು ತಲೆ ಉಂಟು, ಐದು ತಲೆ ಉಂಟು.
ಆರಲ್ಲ, ಇಲ್ಲ ಐದು ಐದು ತಲೆ, ಐದು ತಲೆ.
ಇನ್ನೊಂದು ಇಲ್ಲ ಅಡಿ ಉಂಟಾ?
ಇಲ್ಲ ಇಲ್ಲ ಬಿಲ್ಲ ಮಲಗಿದ್ದ. ಓ ಚಿಕ್ಕಿ ಮಲಗಿದೆ. ಇವರನ್ನು ನಾನು ಡಿಸ್ಟರ್ಬ್ ಮಾಡಿದೆ, ಶಾಪ ಹಾಕ್ಬೋದಾ?
ಯಾಕೆ ಮತ್ತೆ ಅದನ್ನು ಮಾತಾಡಿದ್ದೀಗ?
ಹೌದು, ಮಲಗು ಮಲಗು. ಮಲಗಿದವರನಿಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದಂತೆ, ಮನುಷ್ಯರಾಗಿರ್ಲಿ ಇದಾಗಿರ್ಲಿ ಯಾರು ಪ್ರಾಣಿಗಳಿಗೆ. ಈಗ ನೀವೆಲ್ಲಾದ್ರೂ ಆ ತೋಟದ ಕೆಲಸ ಎಲ್ಲ ಮಾಡಿರ್ತೀರಿ, ನಿಮ್ಮ ಕಾಲಲ್ಲಿ ಹಾ ಹೊರಗೆ ಸಾಕ್ತದೆ, ಕಾಲಲ್ಲಿ ಹುಳ ಆಗುದಂತ ಹೇಳ್ತಾರಲ್ಲ ಅದು.
ತೋಟದ ಕೆಲಸ ಮಾಡ್ಬೇಕಂತಲ್ಲ ಹೊರಗೆ ಹೋದ್ರೆ ಕೆಲವರು ಹುಳ ತಿನ್ನುವುದು ಕಾಲನ್ನು ಅಲ್ಲ,
ಹಾ ಹುಳ ಹುಳ ತಿನ್ನುದಂತ ಹೇಳುದು ಅದೆಂತ ಗೊತ್ತುಂಟ, ಹೊಯ್ಗೆಲ್ಲ ಸೇರಿ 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 ಫುಲ್ ಇದಾಗುದು ಎಂತ
ಆಚೆ ಈಚೆ ಕಾಲನ್ನು ತೆಗೆಯುವ ಆಚೆ ಈಚೆ ಆಗಿ ಅದು ಹುಳದಿಂದಾಗಿ ಆಗುದು, ಹುಳದಿಂದ ಅಂತ ಹೇಳುದು, ಹುಳದಿಂದ ಅಲ್ಲ.
ಅದೊಂಥರ ಮೆಲ್ ಒಂದು ಹುಳ ತಿಂದಂತ ಹೌದು. ಅದಕ್ಕೆ ರಪ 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 ಎಂತ ಮಂಡೆ ಬೆಚ್ಚ ಬೇಡ, ನಮ್ಮನ ಒಂದು ಟಿಪ್ಸ್ ಉಂಟು.
ಕಾಲಲ್ಲಿ ಎಲ್ಲಾದ್ರೂ ಹುಳ ತಿಂದ್ರೆ ಕಾಲನ್ನು ಕೈ ಬೇವಿನ ಎಣ್ಣೆ ಗೊತ್ತುಂಟಲ್ಲ ಎಂಥದ್ದು, ನೀಮ್ ಆಯಿಲ್, ಅದನ್ನು ಅದನ್ನು ಸ್ವಲ್ಪ ತೆಗೆದು ಈಗ ಹಚ್ಚಿರಿ, ಕಾಲು ಹುಳ ಎಂದದು ಎಲ್ಲ ನಿಲ್ತದೆ.
ನೀಮ್ ಆಯಿಲ್, ಕಹಿ ಬೇವಿನ ಎಣ್ಣೆ, ಹುಳ ತಿಂದದ್ದು
ಮತ್ತು ಅದು ಇಲ್ಲ ಇದ್ರೆ ಇದು ಸಿಗುದಿಲ್ಲ ಯಾರಿಗೂ ಕೂಡ. ಹೊನ್ನೆ ಎಣ್ಣೆ ಉಂಟಲ್ಲ ಅದು ಬೇಗ ನಿಲ್ತದೆ ಹೊನ್ನೆ ಎಣ್ಣೆ ಹಚ್ಚಿದ್ರೆ. ಆಯುರ್ವೇದ ಮೆಡಿಕಲ್ ಉಂಟಲ್ಲ ಅಲ್ಲಿ ಎಲ್ಲಿಯಾದರೂ ಇಲ್ಲಿ ನಿಮಗೆ ಹೊನ್ನೆ ಎಣ್ಣೆ ಸಿಕ್ಕಿದ್ರೆ ಇದನ್ನು ಹಚ್ಚಿ, ಇದನ್ನು ಹಚ್ಚಿದ್ರೆ ಬೇಗ ನಿಲ್ತದೆ. ಅದು ಯಾರಿಗೆ ಸಹ ಸಿಗುದಿಲ್ಲ, ಇದು ಸಿಗ್ತದೆ ಕೈ ಬೇವಿನ ಎಣ್ಣೆ, ಹೊನ್ನೆ ಎಣ್ಣೆ, ಇದು ಹೊನ್ನೆ ಎಣ್ಣೆ.
ತುಳುವಿನಲ್ಲಿ ಪೊಣ್ಣೆದೆಣ್ಣೆ.
ಮತ್ತು ಕೈ ಬೇವಿನ ಎಣ್ಣೆ ಇಲ್ಲಿ ಸಹ ಸಿಗ್ತದೆ ಮೆಡಿಕಲಲ್ಲಿ ನಿಮಗೆ. ಅದನ್ನು ಕೂಡ ಹಚ್ಚಿ ಡೈಲಿ ರಾತ್ರಿ, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ರಾತ್ರಿ ಅಲ್ಲ ಹಗಲು ಕೂಡ ಹಚ್ಬೋದು, ಹಚ್ಚಿ ಹೋಗ್ಬೋದು ನಿಮಗೆ. ಹುಳದಿಂದ ಅದು ನಿಲ್ತದೆ. ಮತ್ತು ತುರಿಸ್ತದೆ ನೋಡಿ ಕಾಲೆಲ್ಲ, ಜಾಸ್ತಿ ತುರಿಸುದು ರಾತ್ರಿ ಹೊತ್ತು, ಅದಕ್ಕೆ ಅದಕ್ಕೆ ನಾವು ಹಗಲೇ ಹಚ್ಚಿಡ್ಬೇಕು, ರಾತ್ರಿ ಮತ್ತೆ ತುರಿಸುವುದೇ ಇಲ್ಲ ಕಾಲು. ಹಾಗೆ ಮಾಡಿ ನೋಡಿ.
ಮತ್ತೆ ಅದು ಎರಡು ಇಲ್ಲದಿದ್ದರೆ ಕೈ ಬೇವಿನ ಎಲೆ
ಇದು ಸಿಗ್ತದೆ, ಈ ಎಣ್ಣೆ ಸಿಗ್ತದೆ.
ಸಿಗ್ತದೆ.
ಎಲ್ಲಿ ಎಲ್ಲೇ ಎಲ್ಲೇ ಅದು ಸಹ ಅದು ಎಲ್ಲ ಎಲ್ಲರ ಹತ್ರ ಮರ ಇರುವುದಿಲ್ಲ, ಕೈ ಬೇವಿನ ಮರ ಇರುವುದಿಲ್ಲ.
ಕೈ ಬೇವಿನ ಎಲೆ ಇದ್ರೆ ಅದು ಸಹ ಆಗ್ತದೆ.
ಎಣ್ಣೆ ಅದು ತಂದಿಡಿ, ಬೇಗ ನಿಲ್ತದೆ.
ಅದೇ ಅದು ಹುಳ ತಿಂದದಂತ ಹೇಳ್ತಾರಲ್ಲ ಕಾಲಲ್ಲ, ಅದು ನಿಜವಾಗಿ ಹುಳ ಬರುದಲ್ಲ ಅದ್ರಲ್ಲಿ. ಅದು ನಿಜವಾಗಿ ಎಂತ ಗೊತ್ತುಂಟ, ಇದು ಮಳೆಗೆಲ್ಲ ಹೋಗ್ತಾರಲ್ಲ ಹೊರಗೆ, ಆಗ ಅದು ಅದ್ರ ಚೋರು ಚೋರು ನೀರು ಹೊಯ್ಗೆಲ್ಲ ತಾಗಿ ಕಾಲು ಹೀಗೆ ಟಚ್ ಆಗ್ತದೆ, ಬೆರಳುಗಳು ಹೀಗೆ ಟಚ್ ಆಗುವಾಗ ಅದು ಇದಾಗುದು, ಎಂತ ಆಗುದು? ಇದಾಗುದು ಎಂತ ಅಂತ ಆದ್ರೆ ಅದು ಆಗುದು, ಹಾ ಸವೆದು ಹೋಗುದು, ಸವೆದಾಗು ಸವೆದು ಹೋಗಿ ಹೋಗಿ ಅದು ಹುಳ ತಿಂದದ್ದು ಅಂತ ಹೇಳುದು.
ಸಾವಿರದ ಹೋಗ್ತದೆ, ಸಾವಿರದ ಹೋಗ್ತದೆ.
ಅದು ಕಾಲಿಗೆ ಬೆರಳು ಟಚ್ ಆಗ್ತದೆ ನೋಡಿ, ಇಲ್ಲಿ ಹೀಗೆಲ್ಲ ಕಾಲು ಬೆರಳು ಟಚ್ ಆಗುವಾಗ ಹೀಗೆ ತಾಗಿ ಅದೆಲ್ಲ ಒಂಥರ ಆಗಿರ್ತದೆ ಕೆಲವೊಂದು. ಅದಕ್ಕೆ ನಾವು ಹೋಗುವಾಗ ಶೂ ಹಾಕಿದ್ರೆ ಒಳ್ಳೇದು ಹೊರಗೆ ಹೋದ್ರೆ ಮಳೆಗೆ, ಇಲ್ಲದಿದ್ರೆ ಮನೆ ಮದ್ದು ಉಂಟಲ್ಲ ಅದನ್ನು ಹಾಕಿದ್ರೆ ಆಯ್ತು, ರಪ್ಪ ನಿಲ್ತದೆ. ನನ್ನ ಅಪ್ಪಂದಾಗಿತ್ತು ಆ ನಿನ್ನೆಲ್ಲ ಮೊನ್ನೆ ಎರಡು ದಿನ ಅಪ್ಪ ಆ ಹೊಣ್ಣೆದನ್ನೇ ಹಚ್ಚಿದ್ರು, ನಿಂತೋಗಿದೆ, ಈಗ ಕ್ಲೀನ್ ಆಗಿದೆ, ಅಪ್ಪನ ಕಾಲು ಸರಿಯಾಗಿದೆ. ಇಲ್ಲಿ ನಿಮಗೆ ಕಾಣ್ತಾ ಉಂಟಾ ಇದು ಇದು ನನ್ನ ಅಕ್ಕ ಉಂಟಲ್ಲ, ಐ ಒಂದು ಐದು ವರ್ಷ ಆಯ್ತಾ ಅಂತೇಳಿ ಮದುವೆ ಮುಂಚೆ ಒಂದು ಅವಳು ಅವಳು ಮಾಡಿದ್ದಿದು.
ಐದು ಆರು ವರ್ಷ ಆಯ್ತು.
ಇದೆಂತ ಗೊತ್ತುಂಟ, ಇದ್ರೊಳಗೆ ಎಂತ ರಪ್ಪ ಯೋಚನೆ ಮಾಡಿ ಅಂತೆ, ಇದ್ರೊಳಗೆ ಎಂತ ಉಂಟು ಅಂತೇಳಿ. ಇದು ಪ್ಲಾಸ್ಟಿಕ್, ಹೊರಗೆ ಕಲರ್ ಕಲರ್ ಪ್ಲಾಸ್ಟಿಕ್ ಬರ್ತಲ್ಲ ಅದು, ಇದ್ರೊಳಗಿರೋದು ಅಡಿಕೆ. ಎಂತ ಹಾಳಾಗ್ಲಿಲ್ಲ, ಸ್ವಲ್ಪ ಧೂಳು ಬಂದಿದೆ ಹೊರಗಿರೋದ್ರಿಂದ. ಹೊರಗೆ ಕುಂಬಾಗ್ಲಿಕ್ಕಿಲ್ವಾ ಅಂತಮ್ಮ, ಬೇಡ ಬೇಡ, ಅದು ಮತ್ತೆ ಫುಲ್ ಹೋಗ್ತದೆ, ನೀವು ಪಾಸು ಸಿಕ್ಕಿಸ್ಬೇಕು.
ಕುಂಬಾಗಿರ್ಬೋದಾ? ಒಂದನ್ನು ತೆಗೆದು ತುಂಡು ಮಾಡುವಲ್ಲ.
ಅಡಿಕೆದು ಕೊಟ್ಟೆ ಇದು, ಅಂದ್ರೆ
ಅಡಿಕೆ ಸುಲಿದು ಒಳಗೆ ಸಿಗ್ತಲ್ಲ ಅದು.
ಒಳಗೇನು ಸಿಗ್ತಲ್ಲ ಅದು. ಊಟ ಯಾರಿಗೆ ಈಗ ಹಾರ್ತದೆ ಇದು, ಇಲ್ಲಿ ಕೂತ್ಕೊಳ್ಬೇಕಿತ್ತ, ಹತ್ತಿ ಕೂತ್ಕೊಂಡಿದ್ದು ಇಲ್ಲಿ. ಈಗ ಇಲ್ಲಿ ಹೇಗೆ ಹೇಗೆ ಇಳಿಸುದು?
ಇನ್ನೊಂದು ಬರ್ತದೆ ಮತ್ತೆ, ಇದನ್ನು ನೋಡಿ ಹಾಗೆ ಹೋಗು
ಹಾರುದು ಸರಿ, ಹಾರು. ಹೋ ಹಾ ಹೋಗು ಹಾ ಬಾ.
ಹೋಗು ಹೋಗು ಕೆಳಗೆ.
ಈ ಬೆಕ್ಕಿಗೆ ಅಹಂಕಾರ, ನಿನಗೆ ಎಲ್ಲಿ ಬರ್ಬೇಕಿತ್ತ ಮೇಲೆ ಹತ್ಲಿಕ್ಕೆ? ಮ್ಯಾವ್ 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 ಹ್ಮ್ ಮ್ಯಾವ್ ಮ್ಯಾವ್ ಊಟ ಆಯ್ತಾ ಮ್ಯಾವ್? ಇದು ಯಾವ್ದು ಇನ್ನೊಂದು ಬೆಕ್ಕು ಬಂದಿದೆ ನೋಡುದದು. ಹ್ಮ್ ಮ್ಯಾವ್ ಊಟ ಆಯ್ತಾ? ಮೀನು ಬೇಕಾ ಮ್ಯಾವ್? ಹಾ ನನಗೆ ಉಂಟಲ್ಲ ಇದು ಪ್ಯಾಂಟ್, ಮಳೆ ಅಲ್ಲ ಜೀನ್ಸ್ ಪ್ಯಾಂಟ್ ಎಲ್ಲ ಮೊನ್ನೆ ಮಳೆ ಇಲ್ಲ ಅಂತ ಹೇಳಿ ಬಿಸಿಲು ಬರುವಾಗ ತೊಳೆದದ್ದು. ಇದೊಂದು ಮಳೆ ಬಂದು ಒಣಗ್ತದ. ಮತ್ತೆ ನೋಡಿ ರೂಮಲ್ಲೇ ಹಾಕಿದ್ದು, ಒಳ್ಳೇದುಂಟು ಪ್ಯಾಂಟ್, ಫಿಟ್ ಆಗಿ ನಿಲ್ತದೆ ನೋಡಿ. ಇದು ನಾನು ರಿಲಯನ್ಸ್ ಇಂದ ತಂದದ್ದು. ಇದು ಕೂಡ, ಇದು ನಾನು ಎರಡು ಕೂಡ ಎಲ್ಲಿಗೂ ಹಾಕ್ಲಿಲ್ಲ, ಸ್ವಲ್ಪ ಒಣಗ್ಬೇಕು ನೋಡಿ. ಪೇಂಟಿಗೆ ಅವತ್ತು ನಾನು ಮಾಡಿದ್ದು, ನಾನು ಕಾಲೇಜಿಗೆ ಹೋಗುವಾಗ ಕಾಲೇಜಿಗೆ ಹೋಗುವಾಗ ಇದು ವಾಲ್ ಪೇಂಟ್ ಮಾಡಿದ್ದು ನಾನು. ಮತ್ತೆ ಅಲ್ಲಿ ಒಳಗೆದೆಲ್ಲ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ, ಒಂದು ಎರಡು ವರ್ಷದ ಮೊದಲ, ಒಂದು ವರ್ಷ ಮೊದಲೇನ, ಎರಡು ವರ್ಷ ಮೊದಲಾಗಿರ್ಬೇಕು, ಹೇಗೆಲ್ಲ ವಾಲ್ ಪೇಂಟ್ ಮಾಡುದಂತ. ಇಲ್ಲಿ ಬಂದು ನೋಡಿ ಉಪದ್ರ ಮಾಡ್ಲಿಕ್ಕೆ ಬಂದಿದೆ. ಹ ಹ ಹ ಉಪದ್ರ ಉಪದ್ರ ಇಲ್ಲಿಂದ ಅಲ್ಲಿಂದ ಓಡಿ ಬಂದಿದೆ ಮಾತಾಡುವಾಗ. ನೋಡು ವಾಲ್ ಪೇಂಟ್ ನೋಡು, ಬೇಗ ನೋಡು. ಹಾ ಅಲ್ಲಿ ಹಾಕಿ ಉಂಟು, ಇಡಿ ಇಡಿ ಬೇಗ, ಕಣ್ಣು ಬಿಟ್ಟು ನೋಡು, ವಾಲ್ ಪೇಂಟ್ ನೋಡು. ಹಾ ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಖುಷಿಯಾಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ, ಬಟ್ ಹೇಳು, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತಾ ಇರಿ, ಒಳ್ಳೊಳ್ಳೆ ಫುಡ್ ತಿನ್ನಿ. ಮಳೆಗಾಲದಲ್ಲಿ ಎಲ್ಲೋ ಹೊರಗೆ ಹೋಗ್ಬೇಡಿ, ನಿನ್ನದೆಂತ ಇಲ್ಲಿ ವಹಿವಾಟು. ಹಾಗೆ ಇವತ್ತಿನ ವಿಡಿಯೋ ಕೂಡ ಮುಗಿಸೋದು, ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್ ಬಟ್ ಬಾಯ್ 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 ಬಾಯ್. ನೋಡಿ ಇಲ್ಲಿ ಕಪ್ಪೆ ಕೂಗ್ತಾ ಉಂಟು, ಎಷ್ಟು ಜೋರು ಗೊತ್ತುಂಟಾ ನೋಡಿ. ಈಚೆ ಈಚೆ ನೋಡಿ, ಹಾಗೆ ಯಾವೆಲ್ಲ ಟೈಪ್ನ ಕಪ್ಪೆಗಳುಂಟು ಅಂತ.
ತುಂಬಾ ಟೈಪ್ ಉಂಟಂತ ಅದು.
ಕೂಗುದು ಒಂದು ನೋಟ ಕೂಗುದು.
ಅದೇ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ನೋಡಿ ಕೇಳೋದು. ಅದು ಅಲ್ಲಿ ಮ್ಯೂಸಿಕ್ ಆಗ್ತಾ ಇರ್ಬೇಕಲ್ವಾ, ಬೇರೆ ಬೇರೆ ರೀತಿಯಲ್ಲಿ.
ನಮಗೆ ಮ್ಯೂಸಿಕ್ ಹಾಕುವ ಅಂತಿಲ್ಲ.
ಹ್ಮ್ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನಡೀತಾ ಉಂಟಾ ಅಂತ. ಮಳೆ ಬರ್ತದೆ ಅಂತೇಳಿ ನೋಡಿ, ಮಳೆ ನಿಂತದಷ್ಟೇ, ಹಾಗೆ ಸ್ವಲ್ಪ ಹೊತ್ತು. ಹಾ, ಬೇರೆ ಬೇರೆ ನೋಡಿ. ಅಲ್ಲಿ ಹೋದ್ರೆ ತುಂಬಾ ಇರ್ಬೋದಲ್ಲ.
ತುಂಬ ಇರ್ಬೋದು. ಹಂದಿದು ಫಾರ್ಮ್ ಉಂಟಲ್ಲ, ಹಾಗೆ ಬೇರೆ ಬೇರೆ.
ಹೌದು ಹೌದೌದು, ಹಂದಿಗಳ ಹಂದಿಗಳನ್ನು ಸಾಕ್ತಾರೆ ನೋಡಿ ಫಾರ್ಮ್, ಅದೇ ರೀತಿಯಲ್ಲಿ ಆಚೆ ಕೇಳುದು ಆಚೆ.